Hello, welcome back my YouTube channel. ನಾನು ಚಂದ್ರಿಕಾ. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಬಟನ್ನ ಒತ್ತಿ ಲೈಕ್ ಕೊಡಿ ರೆಸಿಪಿ ಇಷ್ಟ ಆದರೆ, ಹಾಗೆಯೇ ಶೇರ್ ಮಾಡಿ. ನಾನಿವತ್ತು ಏನು ಮಾಡ್ತಾ ಇದ್ದೀನಿ ರೆಸಿಪಿ ಅಂದರೆ, ಮಾವಿನಕಾಯಿ ಇದೆ, ಇಷ್ಟೇ ಎಷ್ಟು ಇದೆ ನೋಡಿ, ಮೂರು ಆರು ಏಳು ಏಳು ಇದೆ, ಇಷ್ಟೇ ಉಳಿದಿದ್ದು, ತಿಂದು ತಿಂದು ಇಷ್ಟು ಉಳಿದಿದೆ. ಇದನ್ನು ಇವಾಗ ಒಂದು ರೆಸಿಪಿ ಮಾಡುವ. ನಮ್ಮ ಮಂಗಳೂರು ಸ್ಟೈಲಲ್ಲಿ ಮಾವಿನಕಾಯಿ ಚಂಡುರ್ಲಿ ಅಂತಾರೆ. ಚಂಡುರ್ಲಿ ನಿಮ್ಮ ಊರಲ್ಲಿ ಏನು ಹೇಳ್ತಾರೆ ಇದಕ್ಕೆ, ಈ ಸಾಂಬಾರಿಗೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮಾವಿನಕಾಯಿ ಚಂಡುರ್ಲಿ ನಾವು ಹೇಳ್ತೇವೆ, ತುಂಬ ಚೆನ್ನಾಗಿರುತ್ತೆ. ಯಾವ ಥರ ಮಾಡ್ತೀನಿ ಅಂತೀರಿ ಬನ್ನಿ ನೋಡಿ. ತುಂಬ ಚೆನ್ನಾಗಿ ತೊಳಿಬೇಕು, ಫಸ್ಟ್ ಕ್ಲೀನ್ ಮಾಡ್ಕೋಬೇಕು, ಫಸ್ಟ್ ಕ್ಲೀನ್ ಮಾಡ್ಕೋಬೇಕು. ನೋಡಿ ತುಂಬ ಚೆನ್ನಾಗಿದೆ, ಇದು ಚಿಕ್ಕದಾಗಿದೆ, ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಇದು ಇವಾಗ ಕ್ಲೀನ್ ಮಾಡ್ಕೋಬೇಕು. ಇದು ಇದರಲ್ಲಿ ಮಾವಿನಕಾಯಲ್ಲಿ ಬಂದಿದ್ದಿದ್ದು, ಅದು ಸಿಪ್ಪೆ ತೆಗಿಬೇಕು. ಇದರದ್ದು ಸಿಪ್ಪೆ ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಳ್ಳುವ. ಇದು ಫುಲ್ಲು ಸಿಪ್ಪೆ ತೆಗಿಬೇಕು ಫಸ್ಟ್.
ರೆಸಿಪಿ ಮಾಡುವುದಾದರೆ ಚಿಕ್ಕ ಮಾವಿನಕಾಯಿ ತಗೊಳ್ಳಿ, ದೊಡ್ಡದು ಚೆನ್ನಾಗಾಗಲ್ಲ.
ಸಿಪ್ಪೆ ತೆಗೆಯುವುದು ಏನು ಚಾಕುವಿನಿಂದ ಕತ್ತಿನಿಂದ ಅಲ್ಲ, ಖಾಲಿ ಕೈಯಿಂದ ಕೈಯಿಂದ ಸಿಪ್ಪೆ ತೆಗಿಬೇಕು. ಕತ್ತಿಯಲ್ಲಿ ಆಗಲಿ ಚಾಕುವಿನಲ್ಲಿ ಆಗಲಿ ತೆಗಿಬಾರ್ದು.
ಈ ಸಾಂಬಾರಿಗೆ ಚಿಕ್ಕ ಚಿಕ್ಕ ಮಾವಿನಕಾಯಿ ಆಗಬೇಕು. ನೋಡಿ, ನಾನು ಇವಾಗ ಸಿಪ್ಪೆ ತೆಗಿತಾ ಇದ್ದೇನೆ. ಸಿಪ್ಪೆ ಈ ಥರ ತೆಗಿಬೇಕು.
ಇವಾಗ ನೋಡಿ ಸಿಪ್ಪೆ ತೆಗೆದು ಈ ಥರ ಇಟ್ಟಿದ್ದೇನೆ. ಈ ಥರ ಸಿಪ್ಪೆ ತೆಗಿಬೇಕು, ತೋರಿಸ್ತೇನೆ. ಕೈಯಿಂದಲೇ, ಚಾಕು ಮುಟ್ಟುವಂಗಿಲ್ಲ. ಈ ಥರ ಸಿಪ್ಪೆ ತೆಗೆದಿಡಿ. ಅದಕ್ಕೆ ಸ್ವಲ್ಪ ಈ ಥರ ಈರುಳ್ಳಿ ಹಾಕಿ, ಸಣ್ಣದಾಗೂ ಹಚ್ಕೋಬೋದು, ಈ ಥರ ಉದ್ದ ಉದ್ದಕ್ಕನಾದರೂ ಹಚ್ಕೋಬೋದು, ಏನೂ ಆಗಲ್ಲ. ಒಂದು ಈರುಳ್ಳಿ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇನೆ. ಉಪ್ಪು ಹಾಕ್ಕೊಂಡೆ. ಇವಾಗ ಇದನ್ನು ಕೈಯಲ್ಲೇ ಸ್ಮ್ಯಾಶ್ ಮಾಡಬೇಕು, ಈ ಥರ ಮಾಡಬೇಕು. ಕೈ ತನ್ ಕೈಯನ್ನು ಚೆನ್ನಾಗಿ ತೊಳೆದು ಬಿಟ್ಟು ಈ ಥರ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು ಸ್ವಲ್ಪ ಹೊತ್ತು.
ಮಧ್ಯಾಹ್ನ ಅನ್ನಕ್ಕೆ ಮಾಡಿ ಮಾಡಬೇಕು. ಮರ್ ಇವಾಗ ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಸ್ಮ್ಯಾಶ್ ಮಾಡಿಕೊಂಡು ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ಫಸ್ಟ್ ಈ ಥರ ಮಾಡಿಕೊಂಡು ಇಡೀ ಸೈಡಲ್ಲಿ. ಇದಕ್ಕೆ ಇವಾಗ ಮಸಾಲ ರೆಡಿ ಮಾಡ್ಕೊಳ್ಳುವ, ಏನೇನು ಬೇಕು ಅಂತೇಳಿ ಬನ್ನಿ. ಇವಾಗ ನಾನು ಮಸಾಲೆಗೆ ರೆಡಿ ಮಾಡ್ಕೊಂಡಿದ್ದೇನೆ. ಎಷ್ಟು ಮಾವಿನಕಾಯಿ ಇದೆ ಅಂತೇಳಿ ನೋಡಬೇಕು. ತುಂಬ ಇದ್ದರೆ ಸ್ವಲ್ಪ ಜಾಸ್ತಿ ತೆಂಗಿನಕಾಯಿ ಹಾಕ್ಕೊಳ್ಳಿ. ತೆಂಗಿನಕಾಯಿ ಅಂತೂ ತೆಂಗಿನ ತುರಿ ಜಾಸ್ತಿ ಹಾಕ್ಕೊಂಡ್ರೆ ಮಸಾಲ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ತೆಂಗಿನಕಾಯಿ ಹಾಕಬೇಕು, ಇಲ್ಲಾಂದರೆ ಚೆನ್ನಾಗಿ ಆಗಲ್ಲದು. ಸ್ವಲ್ಪನೇ ಸ್ವಲ್ಪ ನೋಡಿ, ನಾಲ್ಕು ಐದು ಮೆಣಸು ತಗೊಂಡಿದ್ದೇನೆ. ಮೆಣಸು ಇದನ್ನು ಬಿಸಿ ಮಾಡ್ಕೊಂಡಿದ್ದೇನೆ. ಮೆಣಸು ಹಸಿ ಹಾಕ್ಕೋಬಾರ್ದು, ಬಿಸಿ ಬಿಸಿ ಮಾಡಿ ಹಾಕ್ಕೋಬೇಕು. ಸ್ವಲ್ಪ ಅರಶಿನ ತಗೊಂಡೆ, ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಹಾಗೆಯೇ ಕಾಳು ಮೆಣಸು ತಗೊಂಡಿದ್ದೇನೆ ಸ್ವಲ್ಪ. ಇವಾಗ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳುವ, ಮಿಕ್ಸಿಯಲ್ಲಿ ಹಾಕುವ. ಇವಾಗ ನೋಡಿ ಮಸಾಲ ರೆಡಿಯಾಗಿದೆ, ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇವಾಗ ನಾವು ಈ ಪಾತ್ರೆಗೆ ಇದನ್ನು ಹಾಕೊಳ್ಳುವ. ಕುದಿಸೋಕ್ಕೆಲ್ಲ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ನೀರು ಎಷ್ಟು ಬೇಕು ಅಂತ ನೋಡ್ಕೋಬೇಕು. ಈ ಟೈಮ್ನಲ್ಲಿ ಒಂದು ಮಾವಿನಕಾಯಿ ಇದ್ರೂ ಚೆನ್ನಾಗಿ ಊಟ ಮಾಡ್ಕೋಬಹುದು. ಒಂದು ಮಾವಿನಕಾಯಿ ಇದ್ರೂ ಊಟ ಮಾಡೋಕ್ಕಾಗುತ್ತೆ. ನಾವು ಅದ್ರಲ್ಲಿ ಚೆನ್ನಾಗಿ ಉಪ್ಪುಂಚಿ ಅಂತೇಳಿ ಮಾಡ್ತೀವಿ, ಅದು ಸೂಪರಾಗಿರುತ್ತೆ. ಇನ್ನು ಇದು ಇನ್ನೂ ಚೆನ್ನಾಗಿರುತ್ತೆ. ಇದು ಬಿಸಿ ಮಾಡೋಕ್ಕಿಲ್ಲ, ಕುದಿಸೋಕ್ಕಿಲ್ಲ ನೋಡಿ ಈ ಥರನೇ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳುವ. ಸ್ವಲ್ಪ ಮಿಕ್ಸಿ ಇದು ಮಾಡಿಬಿಟ್ಟು ನೀರು ಹಾಕೋತಾ ಇದ್ದೀನಿ. ಇವಾಗ ನೋಡಿ ನಮ್ಮದು ಮಂಗಳೂರು ಸ್ಟೈಲ್ ಚಂಡುರ್ಲಿ ರೆಡಿಯಾಗಿದೆ.
ಊಟ ಮಾಡೋಕ್ಕಂತೂ ತುಂಬ ಸೂಪರಾಗಿರುತ್ತೆ. ನೀವು ಇದೇ ಥರ ಮಾಡಿ. ಇನ್ನೂ ನೀರು ಬೇಕಂದರೆ ನೀರು ಹಾಕೋಬೋದು, ನೀರು ಹಾಕಿ ಮಿಕ್ಸ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಬಿಸಿ ನೀರು ಕುದಿಸ್ತೇವಲ್ವ, ಅದು ಆರಿದ ನಂತರ ತಣ್ಣಗೆ ನೀರಲ್ಲಿ ಇದು ಮಾಡ್ಕೋಬೋದು, ಇದಕ್ಕೆ ನೀರು ಎಲ್ಲ ಹಾಕೋಬೋದು. ಬಿಸಿ ನೀರು ಮಾಡಿರ್ತೇವಲ್ವ, ಅದು ತಣ್ಣಗೆ ಆಗಿರುತ್ತೆ. ತಣ್ಣಗೆ ನೀರಲ್ಲಿ ಮಸಾಲ ಎಲ್ಲ ರುಬ್ ರುಬ್ಕೊಳ್ಬೋದು. ಯಾರಿಗೆಲ್ಲ ಇಷ್ಟ ಆಯಿತು ಈ ರೆಸಿಪಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಈ ರೆಸಿಪಿಗೆ ನಿಮ್ಮೂರಲ್ಲಿ ಏನು ಅಂತ ಕರೀತಾರೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ವಿಡಿಯೋ ವಾಚ್ ಮಾಡ್ತಾಯಿದ್ರೆ ಅವ್ರಿಗೆಲ್ರಿಗೂ ಧನ್ಯವಾದಗಳು. ಇನ್ನು ಹೆಚ್ಚು ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡ್ತಾಯಿರಿ. Thank you all, bye bye.